Hi, ನಮಸ್ಕಾರ, welcome back to the channel. ನಾನು ಹಿಂದಿನ ವ್ಲಾಗಲ್ಲಿ ನಾವಿನ್ನೇನು ವೆಕೇಷನ್ ಸ್ಟಾರ್ಟ್ ಆಗಿದೆ, ಊರಿಗೆ ಹೊರಡಬೇಕು ಅಂತ ಹೇಳ್ತಿದ್ನಲ್ವ, ಅದಕ್ಕೋಸ್ಕರ packing ಏನೋ ಸ್ಟಾರ್ಟ್ ಮಾಡಿದೆ. ಬಟ್ ಫೈನಲ್ ಆಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ರಾತ್ರಿಯೇ ಬಸ್ ಇದೆ. ಸೊ ನಾನು ಇವತ್ತೇ ಇವಾಗ ಮತ್ತೊಮ್ಮೆ ಫೈನಲ್ ಪ್ಯಾಕಿಂಗಿಗೆ ಕೂತ್ಕೊಂಡಿದ್ದೀನಿ. Pressure, human beings work under pressure ಅಂತ ಒಂದು ಕೋಟ್ ಇದೆ. ಅಂದರೆ ನಮಗೆ ಪ್ರೆಷರ್ ಇದ್ದಾಗಲೇ ನಾವು ನೀಟಾಗಿ ಕೆಲಸಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳಿ. ಸೊ ಇವಾಗ ಇವತ್ತು ರಾತ್ರಿನೇ ಬಸ್ ಇದೆ, ಇನ್ನೂ ತಡ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಬೇಗ ಬೇಗನೆ ಪ್ಯಾಕಿಂಗನ್ನು ಶುರು ಮಾಡಿಕೊಂಡೆ. ನಂದು ಮಗಳಿದ್ದು ಇಬ್ಬರದ್ದು packing ಮಾಡೋಕ್ಕೆ ಹೊರಟಿದ್ದೆ. ಅಷ್ಟೊತ್ತಿಗಾಗಲೇ ನಾನು ಒಂದು ಪಾರ್ಸಲ್ ಆರ್ಡರ್ ಮಾಡಿದ್ದೆ ಆನ್ಲೈನಿಂದ. ಸೊ ಅದು ಬಂದಿತ್ತು. ಮಗಳಿಗೋಸ್ಕರ ಡೈಲಿ ವೇರು ಫ್ರಾಕ್ಸನ್ನು ಆರ್ಡರ್ ಮಾಡಿದ್ದೆ. ಕಾಂಬಿನೇಷನಲ್ಲಿ ತೊಗೊಂಡಿರೋದಿದು. ಜಸ್ಟ್ ಹಾಗೆ ಒಂದು ಸಮ್ಮರ್ ವೆಕೇಷನ್ ಕಳೆಯೋ ಮಟ್ಟಿಗೆ. ಇತ್ತೀಚೆಗೆ ಮಗಳಿಗೇನು ಯಾವಾಗ ನೋಡಿದ್ರು ಫ್ರಾಕ್ ಹಾಕು ಫ್ರಾಕ್ ಹಾಕು ಅಂತ ಹೇಳ್ತಿರ್ತಾಳೆ. ಮುಂಚೆ ಎಲ್ಲ ಅವಳಿಗೆ ಪ್ಯಾಂಟು ಮತ್ತು ಟೀ ಶರ್ಟ್ಸು ಇಷ್ಟ ಆಗ್ತಿತ್ತು. ಇತ್ತೀಚೆಗೆ ಫ್ರಾಕ್ಸ್ ಬೇಕು ಅಂತ ಹೇಳ್ತಿದ್ಲು. ಇವಾಗ ಹೇಗಿದ್ರು ಸಮ್ಮರ್ ಅಲ್ವಾ, ಈಸಿ ಬ್ರೀಸಿಯಾಗಿ ಇರುತ್ತೆ ಅಂಥೇಳಿ ನಾನು ಕೂಡ ಒಂದು ನಾರ್ಮಲ್ ಕ್ವಾಲಿಟಿದು ತರಿಸಿದ್ದೆ. ನೋಡಿ, ಈ ರೀತಿಯಾಗಿ ಇದೆ ಕೂಡ. ನನಗೆ ತುಂಬಾ ಕಲರ್ ಕಾಂಬಿನೇಷನ್ನು ಮತ್ತು ಸ್ವಲ್ಪ ಡಾರ್ಕ್ ಕಲರ್ಸು ನನಗೆ ಇಷ್ಟ ಆಗುತ್ತೆ, ಹಾಗೆ ಮಗಳಿಗೆ ಚೆನ್ನಾಗೂ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಡಾರ್ಕ್ ಕಲರಿಂದು ತರಿಸಿದ್ದೀನಿ. ಸೊ ಈ ರೀತಿಯಾಗಿ ಇದೆ. ಇದು ಸಮ್ಮರ್ಗಂತೂ ಹೇಳಿ ಮಾಡಿಸಿದ್ದು, ನನಗೇನೋ ತುಂಬಾ ಇಷ್ಟ ಆಯಿತು. ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸಿದ್ದೀನಿ ಇದನ್ನು. ಮತ್ತು ಕಾಂಬಿನೇಷನ್ ಆಗಿ ತೊಗೊಳೋದ್ರಿಂದ ನಮಗೆ ಚೆನ್ನಾಗಿ ಒಂದು ರೀಸನೇಬಲ್ ಪ್ರೈಸ್ಗೂ ಕೂಡ ಸಿಗತ್ತೆ. ನಿಮ್ಗೆ ಯಾರಿಗಾರು ಬೇಕು ಅಂತಿದ್ರೆ ಕಾಮೆಂಟಲ್ಲಿ ಲಿಂಕ್ ಅಂತ ಹೇಳಿದ್ರೆ ನಾನು ಅದರ ಲಿಂಕನ್ನು ನಿಮಗೆ ಕಳಿಸ್ತೀನಿ. ಸೊ ಮಗಳು ಫುಲ್ಲು ಎಕ್ಸೈಟೆಡು, ಯಾವಾಗಾದರೂ ಏನಾದ್ರು ಪಾರ್ಸಲ್ ಬಂದರೆ ಓಪನ್ ಮಾಡೋ ತನಕ ಕಾಯ್ತಾ ಇರ್ತಾಳೆ ಅವಳು. ಸೊ ಫೈನಲಿ ಓಪನ್ ಮಾಡಿ ಅವಳಿಗೂ ನಾನು ತೋರಿಸಿದ್ದಾಯಿತು. ತೋರಿಸಿದ ಮೇಲೆ ಸಮಾಧಾನ ಆಗುತ್ತೆ ಮೇಡಮ್ಗೆ. ನೋಡಿ, ಇದು ಇನ್ನೊಂದು ಮೆರೂನ್ ಕಲರ್ ಇದೆ, ಒಂದು ಬ್ಲೂ ಕಲರ್ ಇದೆ. ಎರಡು ಕೂಡ ಕಲರ್ ಕಾಂಬಿನೇಷನ್ ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಹೇಗಿದ್ರೂ ನಾವು ಒಂದು ತಿಂಗಳಾಗುವಷ್ಟು ದಿವಸ ಹೊರಗೆ ಹೋಗ್ತಾ ಇದ್ದೀವಿ. ಅಷ್ಟೋ ದಿನ ಹಸ್ಬೆಂಡ್ ಏನು ಮನೇಲಿ ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಹಾಗೆ ಹೊರಗಡೆ ತಿನ್ನೋದಕ್ಕಾಗಲ್ಲ. ಸೊ ಅವ್ರೇನು ಹೇಳಿದರು, ಒಂದು ಎರಡು ಕಾಯಿ ಆಗೋಷ್ಟು ತುರಿದಿಟ್ಟು ಫ್ರೀಝರ್ನಲ್ಲಿ ಇಟ್ಬಿಟ್ಟು ಹೋಗು, ನಾನೇನಾದರೂ ಅಡುಗೆ ಮಾಡ್ಕೊಳ್ಬೇಕಾದ್ರೆ ಯೂಸ್ ಆಗತ್ತೆ ಅಂಥೇಳಿ. ನಮ್ಮ ಮನೇಲಿ ಜಾಸ್ತಿ ತಂಬುಳಿ ಮತ್ತು ಸಾಂಬಾರು ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ತೆಂಗಿನಕಾಯಿ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲಿ ತೆಂಗಿನಕಾಯಿಯನ್ನೆಲ್ಲ ತುರಿದು ಅದನ್ನು ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರ್ನಲ್ಲಿ ಇಟ್ಟು ಬರ್ತೀನಿ. ಹಾಗೆ ಫ್ರೀಝರ್ನಲ್ಲಿ ನಾವು ಇಟ್ಕೊಂಡ್ರೆ ಆರಾಮಾಗಿ 15ರಿಂದ 20 ದಿವಸ ಅದು ಕೆಡದೆ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಇನ್ಸ್ಟೆಂಟಾಗಿ ನಾವು ಚಟ್ನಿ, ತಂಬುಳಿ ಇದಕ್ಕೆಲ್ಲ ಇದನ್ನು ಬಳಸ್ಕೊಳ್ಬಹುದು. ಹಾಗಾಗಿ ಹಸ್ಬೆಂಡ್ ಯಾವಾಗ ಟೈಮ್ ಇರುತ್ತೆ ಆವಾಗ ಅಡುಗೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಕ್ಕೋಸ್ಕರ ನಾನಿಲ್ಲಿ ಇದನ್ನು ಮಾಡಿ ಫ್ರೀಝರಲ್ಲಿ ಇಟ್ಟು ಬಂದೆ. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಹೊರಗಡೆ ಏನೋ ಸೌಂಡ್ ಆಗ್ತಾಯಿತ್ತು.
Finally packing is done. ಊಟನೂ ಕೂಡ ಮುಗಿಸ್ಕೊಂಡ್ವಿ.
ನಮ್ಮದು packing ಎಲ್ಲ ಆಯಿತು. ಫೈನಲಿ ನಾವೀಗ ಅಜ್ಜನ ಮನೆಗೆ ಹೋಗಕ್ಕೆ ರೆಡಿ ಇದ್ದೀವಿ. ರೆಡಿ ಇದೆಯಾ?
ಹಾ.
ರೆಡಿ ಇದ್ದೀವಿ. ಇನ್ 1 ಮಂತ್ ಫುಲ್ ಮೋಜು ಮಸ್ತಿ ಮಾಡೋದೇ ಕೆಲಸ.
ನನಗೆ ಅಲ್ಲಿ ನನ್ನ ತಂಗಿ ರಿತು ಸಿಗ್ತಾಳೆ, ಅವಳ ಜೊತೆ ಫುಲ್ ಆಟ ಮಜಾ.
ನನ್ನ ತಂಗಿ ಮತ್ತು ಅವಳ ಮಗಳು ಕೂಡ ಬರ್ತಿದ್ದಾರೆ. ಸೊ ಇವರಿಬ್ಬರಿಗೂ ಅಲ್ಲಿ ಜೋಡಿ ಚೆನ್ನಾಗಾಗತ್ತೆ ಆಟ ಆಡಲಿಕ್ಕೆ. ಸೊ ಫುಲ್ ಆನ್ ಮಜಾ ಮಾಡಬೇಕು ಅಂತ ಇದ್ದೀವಿ. ನೋಡೋಣ ಹೇಗೆ ಹೋಗುತ್ತೆ ಡೇಸ್ ಅಂತ ಸ್ವಲ್ಪ ಪ್ಲ್ಯಾನ್ಸ್ ಅಂತ ಮಾಡಿದ್ದೀವಿ. ಸೊ ಇವಾಗ 8 ಗಂಟೆ ಆಗ್ತಾ ಇದೆ. 8:45ಗೆ ನಮ್ಮ ಬಸ್ಸು ಬೋರ್ಡಿಂಗ್ ಟೈಮು. ಇವಾಗ ಮನೆಯಿಂದ ಆಟೋ ಬುಕ್ಕಿಂಗ್ ಮಾಡಿ ಹೊರಡಬೇಕು. ಸೊ ಇವಾಗ ಇನ್ನೇನು ನಮ್ಮ ಜರ್ನಿ ಶುರು ಆಗಿದೆ. ಹಾಗೆ ವೆಕೇಶನ್ ಕೂಡ ಅಫಿಷಿಯಲಿ ಬಿಗಿನ್ ಆಗ್ತಾ ಇದೆ ಅಲ್ದಾನೆ?
Yes, ಫಸ್ಟ್ ಟೈಮ್.
ನೋಡಿ, ಇವಳು ಈ ಗೊಂಬೆಯನ್ನ ತಗೊಳ್ತಾ ಇದ್ದಾಳೆ. ಬಸ್ಸಲ್ಲಿ ಹೋಗೋದು ಬೇಡ, ಕಡಿಮೆ ಲಗೇಜ್ ಮಾಡ್ಕೊಳ್ಳೋಣ, ಎಷ್ಟು ಕಡಿಮೆ ಲಗೇಜ್ ಇದ್ದಷ್ಟು ಕಂಫರ್ಟ್ ಜಾಸ್ತಿ ಅಲ್ವಾ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಈ ರೀತಿಯಾಗಿ ಗೊಂಬೆ ಮತ್ತೆ ಆ ಬಾಲು ಇದನ್ನೆಲ್ಲ ಹಿಡ್ಕೊಂಡಿದ್ದಾಳೆ. 2-3 ಜೊತೆ ಚಪ್ಪಲಿ ಕೂಡ ಬೇಕು ಅಂತ ಹೇಳ್ತಾ ಇದ್ಲು. ಅದೆಲ್ಲ ಆಗಲ್ಲ, ಜಸ್ಟ್ ಯಾವ್ದಾದ್ರು ಒಂದೇ ಜೊತೆ ಚಪ್ಪಲಿಯನ್ನ ಇಟ್ಕೋ, ಅದೇ ಸಾಕಾಗುತ್ತೆ ಅಂತೆಲ್ಲ ಹೇಳಿ ನಂಬಿಸಿದೀನಿ. ಸೊ
ಇದು ಈ ಡಾಲ್ ಹೆಸರು ಫ್ಲಫಿ. ಇದು ನನ್ನ ಫೇವ್ರೆಟ್ ಡಾಲ್. ನಾನು ಇದನ್ನ ಮಲ್ಗಕ್ಕಿದ್ದಾಗ ಹಿಡ್ಕೊಂಡು ಮಲಗ್ತೀನಿ.
ಓಕೆ, ಇವಾಗ ಜರ್ನಿ ಕಂಟಿನ್ಯೂ ಮಾಡೋಣ. ಎಷ್ಟು packing ಮಾಡಿದ್ರು ಮತ್ತೆ ಏನಾದರೂ ಬಿಟ್ನಾ ಏನಾದರೂ ಬಿಟ್ನಾ ಅಂತ ಅನಿಸ್ತಿರತ್ತೆ. ಹಾಗೇನಾದರೂ ಇಂಪಾರ್ಟೆಂಟ್ ಐಟಮ್ ಬಿಟ್ಟಿದ್ರೆ ಅಲ್ಲಿ ಖರೀದಿ ಮಾಡಬಹುದು. ಬಟ್ ಈ ಮೊಬೈಲು, ಅದ್ರ ಚಾರ್ಜರು ಇದನ್ನೆಲ್ಲ ಮರೆತ್ರೆ ಭಾರಿ ಪ್ರಾಬ್ಲಮ್ ಆಗುತ್ತೆ. ಸೊ ಅಂತೂ ಫೈನಲಿ packing ಆಗಿದೆ, ಸುಮಾರು ಲಗೇಜ್ ಆಗಿದೆ ಆ್ಯಕ್ಚುಲಿ. ಬಟ್ ಒಂದು ತಿಂಗಳೇ ಇರೋದು ಅಂದರೆ ಬೇಕಲ್ವ ಹೆಂಗಿದ್ರು ಲಗೇಜು. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ ಇವಾಗ ಮತ್ತೆ ಸಿಗ್ತೀನಿ.
ನಾವೆಲ್ಲರೂ ಬಸ್ಸನ್ನು ಬೋರ್ಡ್ ಮಾಡಿದಾಯಿತು. ಆನ್ the way ತಂಗಿ ಮತ್ತು ಅವರ ಮಗಳು ಕೂಡ ಇಲ್ಲಿ ಸೇರಿಕೊಂಡ್ರು. ಸವಿ ಮತ್ತು ರಿತು ಅಂತ ಇಬ್ಬರು ಇವರಿಗೆ ಒಳ್ಳೆ ಜೋಡಿ.
ನಾವು ಹೊರಟ್ವಿ ದಾಂಡೇಲಿಗೆ.
ಸ್ವಲ್ಪ ಹೊತ್ತು ಅಲ್ಲಿ ತಂಗಿಯವರ ಒಂದು ಸೀಟ್ನಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಒಂದೆರಡು ಕುರ್ಕುರೆ, ಲೇಸು ಇದನ್ನೆಲ್ಲ ಮಕ್ಕಳು ತಿಂದು ಖಾಲಿ ಮಾಡಿದರು. ಆಮೇಲೆ ವಾಪಸ್ಸು ನಮ್ಮ ಸೀಟಿಗೆ ಬಂದು ನಾವು ಮಲ್ಕೊಂಡಿದ್ದಾಯಿತು. ಇನ್ನು ಬೆಳಗ್ಗೆ ತನಕನೂ ನಾವು ಇದೇ ರೀತಿಯಾಗಿ ಒತ್ತಿ ಒತ್ತಿ ಮಲಗಬೇಕಾಗತ್ತೆ. ಡಬಲ್ ಸ್ಲೀಪರ್ ಅಂತ ಬುಕ್ ಮಾಡಿದ್ರೂ ಕೂಡ ಕಂಜೆಸ್ಟೆಡೇ ಅನಿಸ್ತಾ ಇರತ್ತೆ. ಯಾಕಂದರೆ ನನ್ನ ಮಗಳು ಸ್ವಲ್ಪ ಹೊರಳಾಡೋದು ಜಾಸ್ತಿ, ಹೇಗೆ ಮಲಗಿದಾಳೋ ಹಾಗೇ ಇರೋದೇ ಇಲ್ಲ, ಸ್ವಲ್ಪ ಹೊರಳ್ತಾನೇ ಇರ್ತಾಳೆ. ನಮ್ಮ ಮನೇಲಾದ್ರೂ ಅಷ್ಟೇ, ನಮಗೆ ಜಾಗನೇ ಇರೋದಿಲ್ಲ.
ಬಹುಶಃ ಮಕ್ಕಳಾದ್ಮೇಲೆ ಅದು ಒಂದು ಸ್ಕಿಲ್ ನಾವು ಎಕ್ವೈರ್ ಮಾಡಬೇಕು ಅಂತ ಅನಿಸುತ್ತೆ, ಸಿಗುವಷ್ಟು ಜಾಗದಲ್ಲಿ ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ ಮಾಡೋದನ್ನು. ಸೊ ಈ ಬಸ್ಸಲ್ಲಂತೂ ಕೇಳಲೇಬೇಡಿ, ನೋಡ್ತಾ ನೋಡ್ತಾ ಹಾಗೇನೆ ಬೆಳಕಾಗೋಯ್ತು. ಈಗ ಇಲ್ಲಿ ಕಾಣ್ತಿರೋದು ಧಾರವಾಡ ಬಸ್ ಸ್ಟ್ಯಾಂಡ್ ಅಥವಾ ಸರ್ಕಲ್ ಅಂತ ಹೇಳ್ಬೋದು. ಸೊ ಇಲ್ಲೆಲ್ಲರೂ ಬೆಳಗಾಯಿತು. ಇಲ್ಲಿನ ವಾತಾವರಣನೇ ತುಂಬಾ ಚೇಂಜ್ ಅನಿಸುತ್ತೆ. ಬೆಂಗಳೂರು ವಾತಾವರಣ ನೋಡಿರ್ತೀವಲ್ಲ, ಸೊ ಅಲ್ಲಿಗೂ ಇಲ್ಲಿಗೂ ಸುಮಾರು ಡಿಫ್ರೆನ್ಸ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗತ್ತೆ ನನಗಂತೂ. ಇನ್ನು ಮುಂದೆ ಮುಂದೆ ಹೋದ ಹಾಗೆ ದಟ್ಟ ಅರಣ್ಯ ಬರ್ತಾ ಹೋಗುತ್ತೆ. ನಾನು ಸುಮಾರು ಬೆಳಕು ಹರಿಯುವಷ್ಟರಲ್ಲಿ ಯಾವಾಗಲೂ dandeli ಕಡೆ ಬರೋದಿದ್ರೆ ಎಚ್ಚರಾಗಿ ಕೂತ್ಕೊಂಡು ಬಿಡ್ತೀನಿ. ಈ ರೀತಿ ಸುಮ್ಮನೆ ಬೆಳಗಿನ ಟೈಮಲ್ಲಿ ಏಕಾಂತದಲ್ಲಿ ಕಾಡು ನೋಡ್ತಾ ಬರೋದು ಒಂಥರ ಚೆನ್ನಾಗಿರುತ್ತೆ. ಸೊ ಬೆಂಗಳೂರಿಗೆ ಮತ್ತು ಇಲ್ಲಿ ನಮ್ಮ ದಾಂಡೇಲಿಯ ಲೈಫ್ ಸ್ಟೈಲ್ಗೆ ಮನಸ್ಸು ಹೋಲಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ನಾವು ಹೇಗಿದ್ವಿ, ಇವಾಗ ಹೇಗಾಯಿತು, ಬೆಂಗಳೂರು ನಮಗೇನೆಲ್ಲ ಕೊಡ್ತು ಅಂತೆಲ್ಲ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ. ನೋಡ್ತಾ ನೋಡ್ತಾ ನಾವು ಇನ್ನೇನು ಇಳಿಯೋ ಟೈಮು ಬಂದೇ ಬಿಡ್ತು. ಇಲ್ಲಿ ನೀವೇನು ನೋಡ್ತಿದ್ದೀರಲ್ವ, ಇದು ಆಲ್ಮೋಸ್ಟು ನಮ್ಮ ದಾಂಡೇಲಿಯ ಮಾರ್ಕೆಟ್ಗೆ ಹೋಗುವಂಥ ಜಾಗ. ಸೊ ಈ ರೋಡಲ್ಲಿ ಬಸ್ಸು ಬರ್ತಾ ಇದೆ. ಮಗಳು ಕೂಡ ಅಷ್ಟೊತ್ತಿಗಾಗಲೇ ಎದ್ದಿದ್ಲು. ಅಲ್ಲಿ ಬೆಳಕು ಚೆನ್ನಾಗಿ ಬರ್ತಿತ್ತಲ್ವ, ಕಿಟಕಿ ಕರ್ಟನ್ಸ್ ಎಲ್ಲ ಓಪನ್ನೇ ಇಟ್ಟಿದ್ವಿ ಗಾಳಿ ಬರಬೇಕು ಅಂಥೇಳಿ. ಇನ್ನೇನು ಬಸ್ಸು ಇಳಿದಿದ್ದಾಯಿತು. ನಾವೆಲ್ಲರೂ ಆಟೋ ತೊಗೊಂಡು ಹೊರಟ್ವಿ. ಅಪ್ಪ ಕೂಡ ಬಂದಿದ್ದರು. ಅಪ್ಪ ಮತ್ತು ನನ್ನ ಹಸ್ಬೆಂಡು ಇಬ್ಬರು ಅವರು ಸ್ಕೂಟಿಲಿ ಹೋದರು. ನಾನು, ಮಗಳು, ತಂಗಿ ಮತ್ತು ಅವಳ ಮಗಳು ಎಲ್ಲರೂ ಸೇರಿ ಆಟೋದಲ್ಲಿ ಇವಾಗ ಮನೆ ಕಡೆಗೆ ಬರ್ತಾ ಇದ್ದೀವಿ. ಮನೆ ಕಡೆ ಇಳ್ದಿದ್ದೆ, ಅಮ್ಮನ ನಗು ಮುಖ ನಮ್ಮನ್ನು ಸ್ವಾಗತಿಸ್ತು. ಆ್ಯಸ್ ಯೂಶ್ವಲ್ ಅಮ್ಮಂದರು ಕಾಯ್ಕೊಂಡು ಇರ್ತಾರಲ್ವ, ಎಷ್ಟೊತ್ತಿಗೆ ಬರ್ತಾರೆ, ಅದರಲ್ಲೂ ಅಳಿಯಂದರು ಬರ್ತಾರೆ ಅಂದರೆ ಅವರಿಗೆ ಎಕ್ಸ್ಟ್ರಾ ಎಕ್ಸೈಟ್ಮೆಂಟ್ ಇರುತ್ತೆ. ಹಂಗೆ ಅಡುಗೆ ಮಾಡಬೇಕು, ಹಿಂಗೆ ಅಡುಗೆ ಮಾಡಬೇಕು, ಈ ಸ್ವೀಟ್ ಮಾಡಬೇಕು. ನೋಡಿ ಬಂದ ಕೂಡಲೇ ಮಕ್ಕಳನ್ನ ಅಪ್ಪ ಹಾಕ್ಕೊಂಡಿದ್ದೆ ಆಯಿತು. ಇಲ್ಲಿ ಹಸ್ಬೆಂಡ್ ಕೂಡ ಅಪ್ಪನ ಜೊತೆಗೆ ಬಂದು ಇಳಿದ್ರು. ಸೊ ನಾವು ಕೂಡ ಬಂದಿದ್ದೀವಿ. ನನ್ನ ಮುಖ ನೋಡಿ ಸಾಕಷ್ಟು ಸುಸ್ತಾದಂಗಿದೆ. ಅಮ್ಮ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಇಲ್ಲಿ ಹೂವನ್ನೆಲ್ಲ ಕೊಯ್ದಿಟ್ಟಿದ್ದಾರೆ. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ ಅಂತ ಹೇಳ್ತಿದ್ರು ಅಮ್ಮ. ಯಾಕಂದರೆ ಇತ್ತೀಚೆಗೆ ದಾಂಡೇಲಿಲಿ ಸ್ವಲ್ಪ ಕದಿಯೋರು ಜಾಸ್ತಿ ಆಗಿದ್ದಾರಂತೆ. ಅಮ್ಮ ಅಪ್ಪ ಕಷ್ಟಪಟ್ಟು ಗಿಡಗಳನ್ನು ನೆಟ್ಟಿ ಬೆಳೆಸ್ತಾ ಇದ್ದಾರೆ. ಹೂಗಳೆಲ್ಲ ಚೆನ್ನಾಗಿ ಆಗತ್ತಲ್ವ, ಜನರ ಕಣ್ಣಿಗೆ ರಾಚತ್ತೆ. ಬೆಳಗ್ಗೆ ಮುಂಚೆನೇ ಬಂದು ಕೊಯ್ಕೊಂಡು ಹೋಗ್ಬಿಡ್ತಾರಂತೆ. ಅದನ್ನೇ ಅಮ್ಮ ಹೇಳ್ತಿದ್ಲು, ಕಷ್ಟ ನಾವು ಪಡ್ತಾ ಇದ್ದೀವಿ, ಬಟ್ ನಮ್ಮನೆ ದೇವರಿಗೆ ಹೂವು ಇರೋದಿಲ್ಲ, ಅದಕ್ಕೋಸ್ಕರ 4 ಗಂಟೆಗೆ ಎದ್ದು ಕೊಯ್ದು ಬಿಡ್ತೀನಿ ಅಂತ ಹೇಳಿ ಒಂದು 4 ಹೂವು ಹಾಗೆ ಉಳಿಸಿರ್ತಾರಂತೆ, ಇನ್ಯಾರಿಗಾರು ಬೇಕಾದರೆ ಕೊಯ್ಕೊಳ್ಳಿ ಅಂತ ಹೇಳಿ. ಬಟ್ ಅಷ್ಟು ಹೂವನ್ನು ಕೊಡೋದಕ್ಕೆ ಅವ್ರಿಗೆ ಮನಸ್ಸಿರೋದಿಲ್ಲ, ಯಾರಿಗಾದರೂ ಅಷ್ಟೇ ಅಲ್ವಾ.
ಬಂದು ಇನ್ನೇನು ತಿಂಡಿ ತಿನ್ನಬೇಕು, ಅಷ್ಟೊತ್ತಿಗಾಗಲೇ ನಾವೆಲ್ಲ ಫ್ರೆಶ್ ಅಪ್ ಆಗ್ತಾಯಿದ್ವಿ. ಇಲ್ಲಿ ಮಕ್ಕಳಿಗಂತೂ ಫುಲ್ ಹಬ್ಬ. ನನ್ನ ಮಗಳು ಸವಿ ರಿತಾನ್ಯ ಇಬ್ಬರಿಗೂ, ಸವಿ ರಿತು ಇಬ್ಬರಿಗೂ ಫುಲ್ ಮಜಾ ಬರ್ತಾ ಇದೆ ಇಲ್ಲಿ. ಮೊಬೈಲು ಕೊಡೋದಿಲ್ಲ ಸಾಮಾನ್ಯವಾಗಿ, ಇಲ್ಲೊಂದು ಸ್ವಲ್ಪ ಹಿಡ್ಕೊಂಡು ಅದು ಇದು ನೋಡ್ತೀವಿ ಅಂತ ಹೇಳ್ತಿದ್ರು. ನಾವು ಫ್ರೆಶ್ ಅಪ್ ಆಗೋ ತನಕ ಅವ್ರೇನಾದರೂ ಮಾಡಲಿ ಅಂತ ಸುಮ್ಮನೆ ಇದ್ವಿ. ಯಾಕಂದರೆ ಬಂದ ತಕ್ಷಣ ಮತ್ತೆ ಗಲಾಟೆ <laughs> ಸ್ಟಾರ್ಟ್ ಮಾಡಿದ್ರೆ ಕಷ್ಟ ಮಕ್ಕಳು ಅಂಥೇಳಿ. ಅವರಿಗೆ ಇಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ 24/7 ಒಟ್ಟಿಗೆ ಇರ್ಬೋದಲ್ವ ಅಂಥೇಳಿ. ಬ್ಯಾಂಗ್ಳೂರಲ್ಲೂ ಕೂಡ ನಾವು ಆವಾಗವಾಗ ಮೀಟ್ ಮಾಡ್ತಾನೆ ಇರ್ತೀವಿ, ಅದೇನು ಅಪರೂಪ ಏನು ಆಗೋದಿಲ್ಲ. ಬಟ್ ಸಾಮಾನ್ಯವಾಗಿ ಇಡೀ ದಿನ ಉಳ್ಕೊಳ್ಳೋದು ಕಡಿಮೆ ಆಗುತ್ತೆ. ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಸಿಗ್ತಾರೆ. ಸಂಜೆ ಮನೆಗೆ ಬರಬೇಕಾದ್ರೆ ಇಬ್ಬರಿಗೂ ಮುಖ ಸಣ್ಣ ಆಗಿರುತ್ತೆ, ಅಳೋ ಹಾಗೆ ಮಾಡ್ತಿರ್ತಾರೆ, ಅಯ್ಯೋ ಅಂತ ಹೊರಡೋ ಟೈಮ್ ಬಂತ ಅಂಥೇಳಿ. ಬಟ್ ಇಲ್ಲಿ ಬಂದಾಗ ಆರಾಮ್ ಒಂದು 25-30 ದಿನ ಆರಾಮಾಗಿರ್ಬೋದಲ್ಲ, ಸೊ ಹಾಗಾಗಿ ಅವರಿಗೂ ಖುಷಿ. ಅಪ್ಪಂದು ತಯಾರಿ ಹಾಗೆ ಇತ್ತು ನೋಡಿ. ಇಲ್ಲಿ ಮಾವಿನ ಚೆಂಡೆ ತಗೊಂಡು ಬಂದು ಇಟ್ಟಿದ್ದಾರೆ. ನಾಳೆ ಅಂದರೆ ಯುಗಾದಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ತಯಾರಿ ರೆಡಿ ಇದೆ. ಹಾಗೆ ಇಲ್ಲಿ ತಿಂಡಿ ಕೂಡ ರೆಡಿ ಆಯಿತು. ಅಮ್ಮ ಇಲ್ಲಿ ಕರ್ಬೇವಿನ ಎಲೆ ಇರುತ್ತಲ್ವ, ಅದರಿಂದ ಚಟ್ನಿ ಪುಡಿ ಮಾಡಿಟ್ಟಿದ್ದಾರೆ. ಮೊಮ್ಮಕ್ಕಳಿಗೋಸ್ಕರ ಒಂದು ಚಪ್ಪೆ ಆದಂಥ ಚಟ್ನಿ ಪುಡಿ ಕೂಡ ಮಾಡಿದ್ದಾರೆ. ಸೊ ಚಟ್ನಿ ಪುಡಿ ಅಂತೂ ತುಂಬಾ ಚೆನ್ನಾಗಾಗಿತ್ತು, ಹಾಗೆ ಹೆಲ್ದಿ ಕೂಡ. ಮೊಮ್ಮಕ್ಕಳಿಗೆ ನಂಬಿಸ್ತಾ ಇದ್ರು, ಈ ಚಟ್ನಿ ಪುಡಿಯನ್ನು ಹಾಕ್ಕೊಂಡು ತಿನ್ನಿ, ನಿಮ್ಮ ಕೂದಲು ಚೆನ್ನಾಗಿ ಉದ್ದ ಆಗತ್ತೆ ಅಂತ ಹೇಳಿ. ಸೊ ನಾವು ಈ ಚಟ್ನಿ ಪುಡಿ ಇಡ್ಲಿ ಹಾಗೆ ಚಟ್ನಿ ಜೊತೆ ತಿಂದಿದ್ದಾಯಿತು. ಸೊ ಬೆಳಗಿನ ತಿಂಡಿಯನ್ನು ಎಲ್ಲರೂ ತಿಂದ್ಬಿಟ್ಟು ನಂತರ ನಮ್ಮ ದಿನಗಳನ್ನು ಕಳೆದ್ವಿ. ಇನ್ನೂ ಹೆಚ್ಚೆಚ್ಚು vlogs ಬರ್ತಾ ಹೋಗುತ್ತೆ. ಯಾರೆಲ್ಲ ಚಾನಲ್ಗೆ ಹೊಸಬರಾಗಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು vlog ನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.